ನಮಸ್ಕಾರ guys, welcome back to new vlog. ಇದ್ರ ಹಿಂದಿನ ಬ್ಲಾಗ್ ಒಂದೇ ದಿನ ಎರಡು ಬ್ಲಾಗ್ ಅಪ್ಲೋಡ್ ಆಗುತ್ತೆ, ಯಾಕಂದ್ರೆ ಹಿಂದಿನ ಬ್ಲಾಗಲ್ಲಿ ಆನೆ ತುಳಿದೋಗಿತ್ತು, ಅದನ್ನ ಸ್ವಲ್ಪ ವಿಡಿಯೋ ಮಾಡಿದ್ದೆ, ಅದನ್ನ ಹಾಕಿರ್ತೀನಿ ನೋಡಿ. ಇದು ಮಲೆನಾಡಲ್ಲಿ ಭಾರಿ ಒಂದು ಏನಂತಾರೆ ತೊಂದರೆ ಆಗ್ತಿರೋ ವಿಷಯ. 3 ದಿನದಿಂದ 3 ದಿನನ 2 ದಿನದ ಚಿಕ್ಕಮಗಳೂರಲ್ಲಿ ಒಬ್ರು ಸತ್ತವ್ರೆ ಇಲ್ಲಿ. ಸೊ ಇವಾಗ ಏನಿಲ್ಲ, ಜಾತ್ರೆಗೆ ಹೊರಟಿದೀವಿ ತೇರು ಎಳಿಯೋಕೆ. ಮೊನ್ನೆ ಇಷ್ಟು ತನಕ ಅಲ್ಲೇ ಇದ್ದೆ, ಈಗ ಹೊರಟಿದೀವಿ ನಾನು ಮತ್ತೆ ಪರ್ಮಿ, ಹಿಂದೆ ಸಾಗರ್ ಮತ್ತೆ ಅವನೇ. ನೋಡೋಣ ಬ್ಲಾಗ್ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಅದು ಅಲ್ಲಿಗೆ ಕನ್ನಡ ಅಪ್ಡೇಟ್ಸ್ ಅವ್ರು ಇದಾರೆ ಗೊತ್ತಾ, ಆನೆ ಬಗ್ಗೆ ಹಾಕ್ತಿರ್ತಾರೆ, ಇನ್ಸ್ಟಾಗ್ರಾಮಲ್ಲೂ ಹಾಕ್ತಾರೆ, ಯೂಟ್ಯೂಬಲ್ಲೂ ಹಾಕ್ತಾರೆ. ಸೊ ಅವ್ರು ಬಂದಿದ್ರು, ಅವ್ರ ಜೊತೆ ಇವ್ರು ಮಾತಾಡ್ದ, ನಾನು ಮಾತಾಡ್ಲಿಲ್ಲ. ನೋಡೋಣ, ಸಂಜೆ ತನಕನೂ ಇರ್ತಾರೆ, ಯಾಕಂದ್ರೆ MP ಅವ್ರನ್ನೆಲ್ಲ ಕರೆಸ್ಬೇಕು ಅಂತಿದ್ದಾರೆ. ನೋಡೋಣ, ಕರ್ಸಿದ್ರೆ ಅದನ್ನೂ ಹಾಕ್ತೀನಿ ಅಂತೆ. ನಾನು ಹೋದ್ರೆ ಹಾಕ್ತೀನಂತೆ, ಇಲ್ಲ ಅಂದ್ರೆ ಇಲ್ಲ. ಸೊ ಈಗ ಸಕಲೇಶ್ಪುರ ಹೊರಟಿದೀವಿ, ಹೋಗಿ ವ್ಲಾಗ್ ಮಾಡೋಣ ಅಂತ. ಸ್ವಲ್ಪ ಧೂಳು, ಹಂಗಾಗಿ ಮಾಸ್ಕ್ ಹಾಕಿರ್ತ ಅಷ್ಟೇ. ನಾವೇನು ನಿಮ್ಮ ಥರ ಚಪ್ರಿ ಏನಲ್ಲ.
ಲೇ ತಗಡು.
ಚಪ್ರಿ ಚಪ್ರಿ ಗೈಸ್, ಚಪ್ರಿ ಚಪ್ರಿ ಪರ್ಮಿ ಪರ್ಮಿ ಅಂದ್ರೆ ಚಪ್ರಿ ಚಪ್ರಿ. ಯಾರ್ದು? ಹಾ, ಅವ್ರದ್ದು ಫೋಟೋ ತೆಗ್ದಿದ್ದೀನಿ, ಹಂಗಂತ ಸೈಡಲ್ಲಿ ಹಾಕಿರ್ತೀನಿ ನೋಡಿ.
ಯಾರು ತೆಗ್ದಿ?
ಪರ್ಮಿ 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 ತೆಗ್ದಿದ್ದು ಸೈಡಲ್ಲಿ ಹಾಕ್ತೀನಿ. ಅಂಡ್ ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದ್ರೆ ಬಿಟ್ಬಿಡಿ. ಹೋಗಿ ಚೆಕ್ ಮಾಡಿ ಕನ್ನಡ ಲೈವ್ ಅಪ್ಡೇಟ್ಸ್. ಇದು ಬರೀ ಇದು ಏನೋ ಕಾಡಿನ ಬಗ್ಗೆ, ಈ ಎಲ್ಲ ಆನೆ ಸಿಂಹ ಎಲ್ಲಾದ್ರ ಬಗ್ಗೆ ಹಾಕ್ತಿರ್ತಾರೆ. ಕರಡಿ ಹಿಡ್ದಾಗ ಮತ್ತೆ ನಮ್ದು ಇದು ಸೀಗೆಗುಡ್ಡ ಹಿಡ್ದಾಗ ಎಲ್ಲಾದ್ರದ್ದು ಹಾಕಿದ್ರು. ಅವ್ರು ಎಲ್ಲಾ ಕಡೆ ಆನೆ ಬಿಕ್ಕೋಡಿಗೆ ಬಂದಾಗ್ಲೂ ಬಂದಿರ್ತಾರೆ. ಆನೆದು ಏನೇ ಪ್ರಾಬ್ಲಮ್ ಇದ್ರು ಅವ್ರು ಅಲ್ಲಿರ್ತಾರೆ ಅಷ್ಟೇ. ಸೊ ಈಗ ಅಲ್ಲಿ ಹೋಗ್ತಾ ಇದ್ದೆ. ಗಾಯ್ಸ್, ಬಂದಿದ್ದೀವಿ ನೋಡಿ, ಎಳಿತೀಯಾರೆ. ವಾಪಸ್ ಬರ್ತಿರೋದು ಹೋಯ್ತಿರೋದ ಹೋಗ್ತಿರೋದು, ಅದು ಈಗ ಹೋಗ್ತಿರೋದು. ಅಬ್ಬಾ, ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಕಲ್ಲ ಪರ್ಮಿ. ಇಲ್ಲಾಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಎಷ್ಟೊತ್ತೈತೆ. ಇನ್ನು ಹೋಗ್ತಾ ಇದೆ. ಜನ ನೋಡ್ತೀರಾ? ಲಕ್ ಬರೋದ ಮೈಕ್ ತರದ್ ಮರ್ತ್ಬಿಟ್ಟೆ. ಬನ್ನಿ ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಸ್ಲಿಪ್ಪರ್ ಹಾಕೊಂಡೆ ಹೋಗ್ತಿದ್ವಿ, ಬಿಡಕ್ಕೆಲ್ಲ ಜಾಗ ಇಲ್ಲ, ಹಂಗಾಗಿ ಸ್ಲಿಪ್ಪರ್ ಹಾಕಿರೋದಷ್ಟೇ. ಅಲ್ಲಿ ಹೋಗ್ತಾರೆ ಸಿನಿಮೆಟಿಕ್ಸ್.
ವಾಯ್ಸ್ ಕೇಳಿಸ್ಲ, ಇನ್ನ ಜೋರಾಗಿ ಹೇಳ್ಬೇಕು, ಎಲ್ರಿಗೂ ಕೂಡ ಹೇಳ್ಬೇಕು ಈ ಸಾಂಗ್ ಅನ್ನ. Guys, once again everybody make some noise.
One, two, three,
ಹರಿ ಓಂ. ಶ್ರೀರಾಮದೂತ ಹಿಂದೂ ಮಹಾಗಣಪತಿಯ ಸಮಿತಿ ವತಿಯಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೀತಿದೆ. ಅದೇ ರೀತಿಯಾಗಿ ಶ್ರೀ ರಾಮದೂತ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ವಿಶೇಷವಾದ ಪೂಜೆ ಅರ್ಚನೆಯನ್ನ ಇದೀಗ ನಡೀತಿದೆ. ಬೋಲೋ ಭಾರತ್ ಮಾತಾ ಕಿ. ಶ್ರೀ ರಾಮದೂತ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ.
ಗಾಯ್ಸ್, ರಥದಿಂದನೇ ಇದ್ದೀನಿ. ಸುಮಾರು ಕ್ಲಿಪ್ಸ್ ನೋಡಿರ್ತೀರ, ಹಾಕಿದ್ದೀನಿ, ಅದಕ್ಕೆ ನೋಡಿರ್ತೀರ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಾರ ಪರ್ಮಿ, ಮಾತಾಡ. ಗಾಯ್ಸ್, ತುಂಬಾ ಕ್ರೌಡು. ಏನಪ್ಪಾ ಅಂದ್ರೆ ವಾಯ್ಸ್ ಕೇಳಲ್ಲ. ಬಾಳೆಹಣ್ಣು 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 ಗಾಯ್ಸ್ ಹೊಡಿತೀಯಾರೆ. ಹೊಡಿರಣ ಹೊಡಿರಣ. ನಾನು ಇವನಿಗೆ ಹೇಳ್ತಿದ್ದೆ RCBದು ಈ ಸಲ ಕಪ್ ನಮ್ದು ಅನ್ಬಾರ್ದು, ಹೊಡೆಯೋಣ ಅಂತ. ಈ ನನ್ನ ಮಗ ಕೇಳ್ತಿಲ್ಲ, ಬಾಳೆಹಣ್ಣು ಹಿಡಿಯಕ್ ನಿಂತಾನೆ. ಸಿಕ್ತಾ? ಇವನ್ ಹೈಟಿಗೆ ಅದ್ ಸಿಗಲ್ಲ, ಇವನ್ ಬಿಡಲ್ಲ. ನನಗ್ ಸಿಗುತ್ತಾ ಅಂತ ಕಾಯ್ತಿದ್ದೀನಿ, ನನಗೂ ಸಿಗ್ತಿಲ್ಲ. ಸಂದೀಪ್ ಅಣ್ಣ ಅವ್ರು ಸಿಕ್ಕಿದ್ರು, ಆದ್ರೆ ಅವ್ರು ಎಲ್ಲೋದ್ರು ಗೊತ್ತಿಲ್ಲ. ಸಿಕ್ಕರೆ ಮಾತ್ರ ಅವ್ರ ಜೊತೆ ಬ್ಲಾಗ್ ಮಾಡ್ತೀನಿ. ಹಿಡೀರಿ. ಪರ್ಮಿಗ್ ಸಿಕ್ತು ಒಂದು ಪರ್ಮಿಗೆ. ಹೊಡಿಯ ಹೊಡಿಯ, ಹೊಡ್ದ. ಏ ಇವನ್ ಯಾವಲ್ಲ ಸಿಕ್ಕಿದ್ವು ಒಂದು ಅದನ್ನು ಬಿಟ್ಟಲ್ಲ ಪರ್ಮಿ. ಇರಿ, ಇನ್ನೊಂದ್ ಸಿಕ್ಕರೆ ವಿಡಿಯೋ ಮಾಡ್ತೀನಿ. ಎರಡನೇದು ಹೊಡಿಯ ಹೊಡಿಯ ಪರ್ಮಿ ಹೊಡಿಯ. ಏ ಇವನ್ ಯಾರಲ್ಲ, ನಿನ್ ಗುರಿ ಸರಿ ಇಲ್ಕಲ್ಲ ಪರ್ಮಿ. ಏ ಇಲ್ಲೇ ಹಿಂಗೆ ಇನ್ನ. ಏ ಎರಡನೇದು, ನಾಲ್ಕನೇದು. ಏ ಇವನ್ ಯಾವ್ದಲ್ಲ ಗುರಿ ನಿಂದಲು? ಬಿತ್ತು, ಇದೊಂದು ಬಿತ್ತು, ಇದೊಂದು ಬಿತ್ತು, ಇದೊಂದು ಬಿತ್ತು. ನೀನೆ ಬಿತ್ತ.
ನಿನ್ನ ಆಶೀರ್ವಾದಕ್ಕಿದ್ರೆ ಈ ಸಲ ನಾರು ಕಪ್ಪು ಹೊಡೀಲಿ.
ನನ್ ಮಗ ಅನ್ಕಂಡ್ರಾ? ಅನ್ಕೊಳ್ಳೇಬೇಕು, ಯಾಕಂದ್ರೆ ನನ್ ಮಗ. ಇಲ್ಲಿ ಕೊಡ್ತೀಯಾರೆ ಊಟ, ಹೊಟ್ಟೆ ಹಸಿತು ಅಂತ ಬಂದು ಊಟ ಕೊಡ್ತೀಯಾರೆ. 2 2 4 ಊಟ ಮಾಡಿ ಸಿಗ್ತೀನಿ. ನಾವು ಅಲ್ಲಿ ನೋಡಿ ನೋಡಿ ಬೇಜಾರಾಗಿ ಇಲ್ಲಿಗೆ ಬಂದಿದ್ದೀವಿ. ಎಲ್ಲಿಗೆ ಅಂದರೆ ಎಕ್ಸಿಬಿಷನ್ಗೆ. ನಾನು ಸಂದೀಪಣ್ಣ ಏನಾದ್ರು ಮಾತಾಡಿ ಅಣ್ಣ.
ಅವ್ರು ಏನ್ ಮಾತಾಡ ಸುಮ್ಮನಿರ್ಲ,
ಯಾರು ನಮ್ಮ ಕ್ಯಾಮ್ರಾ ತೆಗೆದು ಯಾರು ಮಾತಾಡಲ್ಲ, ನಾನೇನು ಮಾಡೋಣ? ನೀವು ಯಾರು ಮಾತಾಡಲ್ಲ ಅಂತ.
ನಮಗೆ ಮಾತಾಡ್ ರೂಢಿ ಇಲ್ಲ ಕಣ, ನಿಜ.
ಅಬ್ಬಾ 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 ಅಬ್ಬಾ, ಏ ನಾವು ಅಲ್ಲೇ ಬರ್ತೀಯಾರಲ್ಲ ಆಕಾಶ್ ಅಣ್ಣ.
ಕ್ಯಾಮ್ರಾ ಮುಂದೆಲ್ಲ ಮಾತಾಡಿ ರೂಲ್ಸ್ ಇಲ್ಲ. ಬೇಕಿದ್ರೆ ಯಾರು ದಡಿ ನನ್ ಮುಂದೆ ತೋರ್ಸು.
ಹಾಂ ತೋರಿಸ್ತೀನಿ ನೋಡಿ ಎಕ್ಸಿಬಿಷನ್ ಸಕಲೇಶಪುರ. ಇದು ಅವಾಗ ನಿನ್ನೆ ಬ್ಲಾಗಲ್ಲಿ ಹೇಳ್ದಂಗೆ ಚೌಟ್ರಿ ಮುಂದೆನೇ ಇರೋದು.
ಇವನೇ ದಡಿಯ,
ಹಾಂ ನೋಡಿ ಇವರೇ ಆಕಾಶ್ ಬಾಯ್.
ಇವನು ಮೀಟ್ ಹಾಕಿ ನಾವು ಅಲ್ಲಿಂದ ಹೊಡ್ ಬಂದ್ವಿ.
ಈಗ ಏನೇನು ಕೊಡಿಸ್ಬೇಕು ಬಾ,
ಮಾತಾಡಿ ಅಣ್ಣ ಏನಾದ್ರು ಏನಾದ್ರು ಮಾತಾಡಿ.
ಏನು ಮಾತಾಡೋಣ? ನಮ್ಮ ಯೂಟ್ಯೂಬರ್ ಕಂಟಿನ್ಯೂ ನಮ್ಮ ಚಾನಲ್, ನಮ್ಮ ಕಾರ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೇನು ಹೇಳೋದು ನಾನು, ಏನು ಹೇಳೋಣ ಗುರು?
ಹಾಂ ಏನಾದ್ರು ಹೇಳಿ, ಏನು ಹೇಳಲ್ವಾ?
Keep supporting guys.
Keep supporting for him and best wishes for all.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ಅರ್ರ ಅಯ್ಯೋ, ಜೆಂಡರ್ ಚೇಂಜ್ ಮಾಡ್ತೀಯಾರೋ,
ಗಂಚೆ ಗಂಚೆ ನಮ್ಮ ಹುಡುಗ ಗಂಚೆ ನಮ್ಮ ಹುಡುಗ ಗಂಚೆ.
ಏನೇನೋ ಚೇಂಜ್ ಮಾಡ್ಕೊಂಡ್
ಜೆಂಡರೇ ಚೇಂಜ್ ಮಾಡ್ತೀಯಾರ. ಏನಕ್ಕೆ ಬಂದಿದ್ದೇವೆ ಅಂತ ನಮ್ಗೆ ಗೊತ್ತಿಲ್ಲ, ಬಂದ್ವಿ ಅಷ್ಟೇ, ಬಂದ್ವಿ ಅಷ್ಟೇ.
ಮಚ್ಚಾ ನೋಡಿಲ್ಲ ಯೂಟ್ಯೂಬರ್ ಫ್ರೆಂಡು ಯಾ
ಅದು ಏನಕ್ಕೆ ಬಂದ್ವಿ ಗೊತ್ತಿಲ್ಲ. ಎಲ್ಲಿ ಅಣ್ಣ ಮಾತಾಡಿ.
ಐಸ್ ಕ್ರೀಮ್ ಎಲ್ಲಿ?
ತಗೊಳ್ಳೋ ನೋಡು ಅಲ್ಲಿ.
ಅದೇ ಇಲ್ಲಿ ಕಣ್ಣೆ ಕಾಣುತ್ತೆ.
ತೋರಿಸ್ತೀನಿ, ಒಂದೊಂದೇ ತೋರಿಸ್ತೀನಿ. ಅದೇ ಇದು ಜಾತ್ರೆ ತೋರಿಸ್ತೀನಿ ಅಂತ.
ಹಾ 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 ಯಾ
ಅರ್ಥ ಆಯ್ತು ಅನ್ಸುತ್ತೆ.
ಯಾ
ತಪ್ಪು ತಿಳ್ಕೊಬಾರ್ದು, 18+ ಅಲ್ಲ ನಮ್ದು.
ಬನ್ನಿ ಗೈಸ್, ಎಲ್ಲರೂ ಐಸ್ ಕ್ರೀಮ್ ತಿನ್ನೋಣ, ಐಸ್ ಕ್ರೀಮ್ ತಿನ್ನೋಣ, ಬನ್ನಿ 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 ಬನ್ನಿ.
ಅದ್ರೊಳಗೆ ಬರೋಣ ಬನ್ರಿ
ಬರ್ರ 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 ಬರ್ರ.
ಇಷ್ಟೊತ್ತಿ ತಮಿಳ್ನಾಡಲ್ಲಿ ಮಾಡಿದ್ರೆ ನಿಂಗೆ ಒಳ್ಳೆ ಸಪೋರ್ಟ್ ಸಿಕ್ಕಿರುತ್ತೆ.
ಬನ್ರ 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 ಅಲ್ವಾ?
ಕರ್ನಾಟಕದಲ್ಲಿ
ಸಪೋರ್ಟ್ ಕೊಡಲ್ಲ ಕಣ,
ಏನಕ್ಕೆ ಅಂತ ಗೊತ್ತಿಲ್ಲ.
ಸಪೋರ್ಟ್ ಕೊಡಲ್ಲ ನೋಡಿ.
ಏನಕ್ಕಂತ ನಂಗೆ ಗೊತ್ತು. ಒಬ್ರು ಬೆಳೀತಿದಾರೆ ಅಂದ್ರೆ ಯಾರು ಬೆಳೆಸಲ್ಲ ಸುಲಭವಾಗಿ.
ತಗೊಳ್ಳೋ.
ಯಾವ್ದು
ಸಿಗ್ತೀನಿ ತಿನ್ಬಿಟ್ಟು. ಲೈಟ್ ಆನ್ ಮಾಡ್ಯಾರ ಅಣ್ಣ, ಹೊರಟ್ರು. ಮಾತಾಡಿ ಅಣ್ಣ.
ಬಾಯ್ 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 ಗೈಸ್, ಹೊರಟೆ ನಾನು ಮನೆಗೆ. ಈಗ ನನ್ನ ಮಕ್ಳಿಗೆ ಈಗ ನೋಡಿ, ಈಗ ಟೈಮೇ 6 ಗಂಟೆ ಆಗ್ತಾ ಬಂತು, ಇನ್ನೂ ಸುತ್ತಾಡಿಸ್ತಾರೆ ಬೇಕಾದ್ರೆ ಸುತ್ತಾಡಿಸಿದ್ರೆ.
ಅವ್ರು ಇನ್ ಯಾವ್ದು ಬರ್ತಾರೆ ಗೊತ್ತಿ. 6 ಗಂಟೆ ಆಗ 6:30 ಆಗ್ತಿದೆ, 6 ಗಂಟೆ ಅಲ್ಲ.
9 ಗಂಟೆ ಆದ್ರೂ ಇಲ್ಲ.
ಹ್ಞೂ ನಾವಿಲ್ಲೇ, ಇವ್ರು ಹೋಗ್ತಾರೆ.
ಹಾ, ಇವ್ರು ಇಲ್ಲೇ ಜಾಂಡ ಹೊಡ್ಕೊಂಡಿರ್ತಾರೆ. ನಮ್ಮ ಮನೇಲಿ 108 ಕೆಲ್ಸ ಇದಾವೆ.
ಇವ್ರು ಇನ್ ಯಾವತ್ 100
ಓ ನಮಗೆ ಎಷ್ಟು ಕೆಲ್ಸ ಇದಾವ ಗೊತ್ತಾ? ನೋಡು ತಲಕಟ್ಟ.
ಹಾ ಸಾಕು.
ನಾವು ಲೇಟು, ನಮ್ ಲೇಟೆ, ನಮ್ ಲೇಟೆ.
ಆದ್ರೂ ಲೇಟೆ.
ನಾವು ಬೇಗ ಹೋಗಿ
ಬಿಡಲ್ಲ ನನ್ ಮಕ್ಳು, ಹೋಗಕು ಬಿಡಲ್ಲ, ಹೋಗ್ತೀವಿ ಅಂದ್ರು.
ಸೊ
ಬೇಗ ಹೋಗಿ ಯಾವ್ದು ಇಷ್ಟರು ಬರ್ದಿರೋದು ನಮ್ದಿಲ್ಲ, ನಾವು ಲೇಟೇ ಹೋಗೋದು.
ಓಕೆ, ಇವ್ರ ಚಾನಲ್ನ ಯಾವ್ದೋ ಲೆವೆಲಿಗೆ ತಗೊಂಡೋಗಿ ಅಂತ ಹೇಳ್ತೀನಿ.
ಈಗ ಹೋಗ್ತೀನಿ ಅಂತ ಹಿಡ್ಕ, ಕೀನೇ ತೆಗ್ದು ಹಿಡ್ಕೊಳ್ತಾರೆ. ಈಗ ಹೋಗ್ತೀನಿ ಅಂತ ಹಿಡ್ಕ.
ಯಾವ್ದೋ ಲೆವೆಲಿಗೆ ತಗೊಂಡೋಗಿ ಅಂತ ಹೇಳ್ತೀನಿ. ನಿಮಗೆ ಒಳ್ಳೆ ಬ್ಲೆಸ್ಸಿಂಗ್ ಹೇಳ್ತಾ ನಾನು ಹೋಗ್ತಾ ಇದ್ದೀನಿ, ಬರ್ತಿದ್ದೀನಿ. ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಯಾವ್ದಾದ್ರು ಸಿಗ್ತೀನಿ. ನನ್ನ ಮಗನಿಗೆ ಇನ್ನೂ ಉರಿಸ್ತೀನಿ.
ನಮಸ್ಕಾರ, ನನಗೆ ಫ್ಲಾಶ್ ಆನ್ ಆಯ್ತಾ ನೋಡಿ, ಹೋಮ ಮಾಡ್ತಾವ್ರೆ. ಇದು ಯಾವ ನದಿ? ತುಂಗ ಇರ್ಬೋದು.
ಹೇಮಾವತಿ ಹೇಮಾವತಿ.
ಹೇಮಾವತಿ ನದಿಯ ದಂಡೆಯಲ್ಲಿ ಹೋಮ ನಡೀತಾ ಇದೆ ನದಿಗೆ. ನೋಡಿ ಜನ ಜಾತ್ರೆ ಒಳಗೆ ಹೋಯ್ತಿದೀವಿ. ಜಾತ್ರೆ ಒಳಗೆ ಜಾತ್ರೆ ತೋರಿಸ್ತೀನಿ ರೀ. ಆಯ್ತು, ಒಳಗ್ ಬಂದಿವಿ ನೋಡಿ. ಫುಲ್ ಜಾತ್ರೆ ವೈಬ್, ಜಾತ್ರೆ ಆರ್ಕೆಸ್ಟ್ರಾ ಈಗ ಹಾಕ್ಬೋದೇನೋ ಗೊತ್ತಿಲ್ಲ, ಹಾಕಿದ್ರೆ ತೋರ್ಸೋಣ. ಚೆನ್ನಾಗಿದೆ ಅಣ್ಣ. ಇದು ಯಾರಿಗಾರ ಕೊಡ್ಸ್ಬೇಕು, ಯಾರು ಇದ್ರೆ ಹೇಳಿ ಅಣ್ಣ.
ಎಂತ
ಸರ್ ಯಾರು ಇಲ್ಲ, ಪರವಾಗಿಲ್ಲ, ನನಗೆ ಖರ್ಚು ಕಮ್ಮಿ ಇದೆ. ಮಾತಾಡಿ ಅಣ್ಣ,
ನಾನೇನ್ ಮಾತಾಡೋದು ಬ್ರೋ,
ಯೂಟ್ಯೂಬಲ್ಲಿ ಬರ್ತೀರಾ, ಮಾತಾಡಿ.
ಬೇಡ ಬೇಡ, ನಮಗೆ ಸಾಕಷ್ಟೇ. ಬಾಯ್ ಬಾಯ್.
ಕಿಪಿ ಕೀರ್ತಿ ತರ ಮಾತಾಡಿ.
ಬಿಡೋ, ಇವ್ ನನ್ ಮಗನ್ ಒಳ್ಳೇದಲ್ಲ ಅದೇ ಆರೋಗ್ಯ.
ಇವನ್ ಮಾಡಿ ವಿಡಿಯೋ.
ಅದೇ ಮಾಡನ್ ಬಿಡು.
ಎಲ್ಲ ಶಾಪ್ ಚೆನ್ನಾಗಿದೆ, ನಮಗೆ ತಗೊಳ್ಳೋ ಅಂತದ್ದು ಯಾವ್ದು ಇಲ್ಲ.
ಅದಂತೂ ನಿಜ.
ಅಲ್ಲಿದೆ ರಿಮೋಟ್ ಕಾರ್ ಇದೆ,
ಬೇಡ ಅಂದ್ರೆ ಎಲ್ಲ ರಿಮೌಂಟ್ ಬರ್ಬೇಕಂತಿದ್ದಲ್ಲ.
ಬನ್ನಿ ಅಣ್ಣ ತೆಕ್ಕೊಡಿ ಒಂದು ರಿಮೋಟ್
ದುಡ್ಡು ಯಾರು ನೀವು?
ದುಡ್ಡು ಯಾಕೆ ನಿಮ್ಮ ಅಪ್ಪ ಕೊಡ್ತಾನ?
ಕಾರ್.
ದುಡ್ಡಿಲ್ಲ ಕಳ್ಳ.
ನಾಲ್ಕು ಎಲ್ಲಿ ಅಣ್ಣ ತೋರ್ಸಿ ಅಣ್ಣ. ಪಾಪ ಅವನೇ ಹೇಳ್ತೀಯಾರೆ ಮೂರ್ ತಗೋಗಿದ್ದಾರೆ ಅಂತ.
ಹಿಂಗ್ ಹಾಕ್ಬೇಕು ಅಂತ ನೀವು ಆಲ್ರೆಡಿ ಮೂರ್ ಗೆದ್ದಾರೆ.
ಇನ್ನೊಮ್ಮೆ ಹೇಳ್ಕೊಳಕ್ ಬರ್ತಾವನ ಅಣ್ಣ.
ಅಯ್ಯೋ ಅಯ್ಯೋ ಅಯ್ಯೋ.
ಕಲರ್.
ಬಲ ಇಚ್ಚಿ.
ಅಯ್ಯೋ, ಮಧ್ಯಾಹ್ನ ಲಾಸ್ಟ್ ಕಲರ್ ಇರೋದು ಹೇಳ್ರ, ಲಾಸ್ಟ್ ಎಲ್ಲ ಕೊರೋದು. ಒಮ್ಮೆ ಒಮ್ಮೆ ಕಲರ್ ಅದಕ್ಕೆ ಅದಕ್ಕೆ ಇಡಿ, ಅದು ಇಡಿ.
ಜ್ಯೂಸ್ ಓಪನ್ ಅಲ್ಪ.
ಹಾಯ್ ಗುರು ಗುರು ಗುರು, ಅಯ್ಯೋ ಅಯ್ಯೋ.
Last chance.
Hello, red ಆಡ, ರೆಡ್ಡೆ ಗೊಬ್ಬರ, ರೆಡ್ಡೆ ಗೊಬ್ಬರ, ರೆಡ್ಡೆ ಗೊಬ್ಬರ, ಸ್ಲೋ ಬರುತ್ತೆ ಆ ಮೂಲೆಗೆ. ಗುರು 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 ಗುರು.
5 2 6.
ಅವೇ ಬರ್ಸಿ ಬೇತಿದೆ ತಮ್ಮ.
ಪಾಪ 6.
100 ರೂಪಾಯಿ 200.
ಇನ್ನೊಂದು ರೌಂಡ್ ಹೋಗ್ಬೋದ್ರೆ ಮತ್ತೆ 2.
ಕುಡಂಜಿ ರೌಂಡ್.
6 ಪಾಪ.
ಅವಂದು ಏನ್ಲ ಕತೆ, ಆರು ಬಾಟ್ಲಿ ಎತ್ಕೊಂಡಿವಿ.
ಅಲ್ಲಿ ಪಕ್ಕದಲ್ಲಿದ್ರು ಅಣ್ಣ ಏನ್ ಹೇಳಿದ್ರು ಹೇಳಿ, ಪಕ್ಕದಲ್ಲಿ ನೀವೊಂದ್ ಅಂಗಡಿ ಇಡ್ಬೋದಲ್ಲ ಅಂತ.
ಅವ್ರ ಪಾಪ ಬೇಡ ಕಣ ಅಂತ. ಇವನು ರೆಡ್ ಹಾಕಿದ್ರೆ ಮೂರ್ ಹಾಕಿದ್ರೆ.
ಯಾರಿಗೆ?
ಪೋ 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 ಪೋ. ಏನಿಲ್ಲ ಅದು.
ನೋಡು ಮೊಬೈಲ್ ಬಂತು. ಲೈವ್ ಹೆಚ್ಚಿನ.
ರೆಡ್ಡಿಗೆ.
ಹೋಯ್ತಾ?
ಲೋ, ಅವಾಗ ಅಲ್ಲಿ ಬ್ಲೂ ಬಿದ್ದು ಹೋಗಿದ್ದು ಕಣೋ.
ಬ್ಲೂಟೂತ್
ಹೋಯ್ತು. ಅಯ್ಯೋ.
ಕೈ ತೊಳ್ದಿಲ್ವಾ ಅಂತ. ಈಗ ಬರುತ್ತೆ ನೋಡ, ನಮ್ ಚೇತು ಆಗ್ತಿದಾನಲ್ಲ ಬರುತ್ತೆ. ಚೇತು ಕೊಡು ಜ್ಯೂಸ್. ಜ್ಯೂಸ್ ಕೊಡಿಲ್ಲ.
ಇರು, ಇರು, ಒಂದ್ ನಿಮಿಷ ಇರಿ, ಇರಿ. ಇನ್ನು ಎರಡಿದೆ, ಇನ್ನು ಎರಡಿದೆ. ಬೂರು ಬೂರು ರೆಡ್ಡಿಗೂ ಪೋ.
ಈಗ ಬರುತ್ತೆ ನೋಡು.
ಮಧ್ಯದಲ್ಲಿ ರೆಡ್ ಇಲ್ಲ ಕಣ. ಈ ರೆಡ್ ಇದೆ ಕಣ ಇಲ್ಲಿ ಇಲ್ಲಿ. ಮಧ್ಯದಲ್ಲಿಲ್ಲ.
ಓಡು
ಅಲ್ಲಿ ರೆಡ್ಡೇ ಇಲ್ಲ.
ಹೋಯ್ತಾ ಪಾಪ.
ಸ್ವಾಮಿ ಕೊರಗಜ್ಜ ಇತ್ತೆ ಬ್ಲೂ ಬರೋಡೆ.
ಜೈ ಶ್ರೀರಾಮ್.
ಹೋಗು ಹೋಗು ಹೋಗು.
ಇಚ್ಚು ಬಾ ದಪ್ಪ.
ಸ್ವಾಮಿ ಕೊರಗಜ್ಜ ಬ್ಲೂ.
ಜಸ್ಟ್ ಮಿಸ್ ಮಾರಿ, ಯಾಕಂದ್ರೆ ಇಂಚನ ಸಾಯ್ತೀನಿ.
ಬಲ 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 ಬಲ. Red red red.
Red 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 red. ಎಷ್ಟು? ಒಂಬತ್ತಲ್ಲ ಟೋಟಲ್? ಒಂಬತ್ತು. 900 ರೂಪಾಯಿ. ಎಷ್ಟು ಟೋಟಲ್? ಎಷ್ಟು ಹೋಗಿದೆ? ಅಲ್ಲ, ದುಡ್ಡು ಕಟ್ಟಿದ್ದು ಎಷ್ಟು? 350. 350ಕ್ಕೆ 900 ರೂಪಾಯಿ. ಅಯ್ಯೋ, ಅವನು ಇನ್ನೊಂದ್ಸಲಿ ಹೋದ್ರೆ ಅಳ್ತಾನೆ ಅವನು. ಅಯ್ಯೋ.
Red red.
ಇದು ಲಾಸ್ಟ್.
ಲಾಸ್ಟ್ ಇನ್ ಬರಲ್ಲ.
ಲಾಸ್ಟ್ ಅಲ್ಲಿ ಎರಡು ಬಾಟ್ಲಿ ಕೊಟ್ರೆ ಸಾಕು ಈಗ.
ಕೊಡಿ.
Red red.
Mirinda Mirinda Mirinda.
ಒಂದು.
ಆ ಒಂಜಿ ಇನ್ನೊಂದು ಪಾಡಾಡು ಬುಕ್ಕ ನೀ ಒಂದು ಪಾಡು, ಲಾಸ್ಟ್ ಯಾನ್ ಒಂಜಿ ಪಾಡು. ಐನತ ಉಂಟು ಒಂದೇ ಆಯ್ತು. ಓಮೆ colour. Blue blue green ನೈ. ಓ ಪಂಕದ.
ರೆಡ್.
ನೀ ಪಾಡು, ನೀ ಪಾಡು. ಹೋಯ್ತು ತುಲ ಚಿನ್ನ ಚಾಯ್ಸ್. ರೆಡ್ ರೆಡ್. ಹಾ, ರೆಡ್ ಇದೇ ಹಾಕು, ಇದೇ. ಮರ್ಲ ಸರಿ ಹಾಕು ಪಂಡ ಮರ. ಲಾಸ್ಟ್ ಆತಾ?
ಇನ್ನೊಂದು ಇನ್ನೊಂದಿದೆ.
ನಾಲ್ ನಿನ್ನ ನಾಲ್ ನನ್ನ ರೆಡ್. ಹಾ, ರೆಡ್ ರೆಡ್. ರೆಡ್ ಬರೋಡು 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 ಬರೋಡು. ಹೋಗ್ ಬಂತು ಮಾರ, ಹೋಗ್ ಬಂತು ಮಾರ ಅಲ್ಲಿ.
ಇನ್ನೊಂದ.
ಒಂಜನ ಬರೋಡು ಅಡೆ ಸರಿ ಆಪುಂಡು ನಮಕ್ ಇದು ಕೊಡ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತು.
ಪಾಡುತ್ತೆ. ಅವು ಇಜ್ಜಿ ಮೇ ಓಣ್ ಮೇ. ಅಯ್ಯೋ ಆದ ಮತ್ತೆ ಪಾಡುವ ಪಂಡೆ.
ನಮಸ್ಕಾರ ಗಾಯ್ಸ್. ಇದೆ ಚಾಟ್. 2 2 4. ಮಾತಾಡ.
ಮಾತಾಡೋ ಮಾತಾಡೋ, ಹಾ ಮಾತಾಡ ಮಾತಾಡ. ಹಲೋ ಜಾತ್ರೆ, ಮಾತಾಡೋ ಮಾತಾಡೋ. ಏನ್ ಮಸ್ತಾಗಿದಾನಲ್ಲ ಅಣ್ಣ. 10 ಜ್ಯೂಸು, 10 ಜ್ಯೂಸ್.